ಹಾಯ್, ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಗೆಳೆಯರದ Bolero Z L X second hand vehicles ಮಾರಾಟಕ್ಕಿದೆ. ಈ ವಿಡಿಯೋದಾಗ ಬೊಲೊರಾ ಎಷ್ಟನೇ ಓನರ್ ಐತಿ, ಇನ್ಶೂರೆನ್ಸ, ಟಯರ, ಲೊಕೇಶನ, ರೇಟ ಮತ್ತು ಓನರ್ ಮೊಬೈಲ್ ನಂಬರ, ಅದು ಯಾವ ಪಾಸಿಂಗ್ ಐತಿ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ನಿಮ್ಗೆ ತಿಳಿಸಿ ನಾ ಕೊಡ್ತೀನಿ. ನಮ್ಮದೊಂದು ಸಣ್ಣ ರಿಕ್ವೆಸ್ಟ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ನೀವು ಯಾರೇ ಹೊಸಬರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ Preetham vehicles YouTube channel ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ Bolero Z L X second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ ಮತ್ತು ಎರಡನೇ ಓನರ್ ಐತಿ ವೆಹಿಕಲ್ಸ. ಇನ್ನು ತೊಗೊಳೋರು ನೀವು ಮೂರನೇ ಓನರ. ಇನ್ಶೂರೆನ್ಸ ಓಕೆ ಐತಿ ಅಂತ ಹೇಳ್ಯಾರ. ಟಯರು ನಾಲ್ಕು ಟಯರ್ ಐವತ್ತು ಪರ್ಸೆಂಟ್ ಅದಾವ. ಲೊಕೇಶನ್ ನಾಂದೇಡ್. ಮತ್ತು ಗೆಳೆಯರ, ಎಮ್ ಎಚ್ ಇಪ್ಪತ್ತ್ಮೂರು ಪಾಸಿಂಗ್ ಐತಿ, ಅಂದ್ರೆ ಮಹಾರಾಷ್ಟ್ರ ಪಾಸಿಂಗ್ ಬೊಲೊರೋ ಐತಿ. ಇದನ್ನ ತೊಗೊಂಡವ್ರಿಗೆ ಹತ್ತು ಪರ್ಸೆಂಟ್ ಕಮಿಷನ್ ಸಹ ಕೊಡ್ತೀವಿ ಅಂತ ಹೇಳ್ಯಾರ. ಬೊಲೊರೋ ಮಾರಿಸಿದವ್ರಿಗೆ ಆಯ್ತು, ತೊಗೊಂಡವ್ರಿಗೆ ಆಯ್ತು, ಕಮಿಷನ್ ಐತಿ. ಅದೇ ರೀತಿ ನಿಮಗೆ ಇಂಥವು ಸೆಕೆಂಡ್ ಹ್ಯಾಂಡ್ ಬೊಲೊರೋ ಮತ್ತು ಕಾರ್ ಗಾಡಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಈ ಬೊಲೊರಾ ಜೆಡ್ ಎಲ್ ಎಕ್ಸ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ, ಎರಡನೇ ಓನರ್ ವೆಹಿಕಲ್ಸ್ ಐತಿ, ಮಹಾರಾಷ್ಟ್ರ ಪಾಸಿಂಗ್ ಐತಿ, ಇನ್ಶೂರೆನ್ಸ್ ಓಕೆ ಐತಿ ಅಂತ ಹೇಳ್ಯಾರ. ನಾಲ್ಕು ಟೈರ್ ಐವತ್ತು ಪರ್ಸೆಂಟ್ ಅದಾವ. ಲೊಕೇಶನ್ ನಾಂದೇಡ. ಪ್ರೈಸ್ ಹೇಳ್ಯಾರ ಐದು ಲಕ್ಷ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ. ತೊಗೊಂಡವ್ರಿಗೆ ಹತ್ತು ಪರ್ಸೆಂಟ್ ಕಮಿಷನ್ ಸಹ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಬೊಲೊರಾ ಖರೀದಿ ಮಾಡ್ಬೋದು.